ಅಭಿವೃದ್ಧಿ ಮಾಡ್ತಾರೆ, ಕಾಲೇಜ್ಗಳನ್ನ ಮಾಡ್ತಾರೆ, ನಮಗೆ ಓದೋರಿಗೆಲ್ಲ ಹೆಲ್ಪ್ ಆಗೋ ಥರ ಮಾಡ್ತಾರೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಓಟ್ ಹಾಕಿದ್ದೀನಿ. So I hope so they ಅಂದರೆ ಮುಂದ್ಗಡೆ ನಮ್ಗೆ ಏನು ಬೇಕೋ ಅದನ್ನು ಮಾಡೋ ಥರ ಮಾಡ್ತಾರೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಮಾಡಿದರೆ ಒಳ್ಳೇದು. ಮಾಹಿತಿ ಇರಲಿಲ್ಲ, ಬಟ್ ಕೇಳಿದ್ದೆ ಹೇಳಿದರು. ಅಂದರೆ ಫಸ್ಟ್ ಟೈಮ್ ಹಾಕಿದ್ದು, ಸ್ವಲ್ಪ ಪೇರೆಂಟ್ಸ್ಗೂ ಸ್ವಲ್ಪ ಕೇಳಿದೆ ಹೇಗೆ ಹಾಕಬೇಕು ಅಂತ, ಅವರು ಗೈಡೆನ್ಸ್ ಕೊಟ್ಟರು. ಸೊ ಹಾಕೋದು ಸ್ವಲ್ಪ ಅನಿಸ್ತು. ತುಂಬ ಜನ ಬಂದಿದ್ದು ನೋಡಿ ಖುಷಿನೂ ಆಯಿತು, ಇಷ್ಟೊಂದು ಜನ ವೋಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ, ಅದು ಈ ಥರ ಹಳ್ಳಿಯಲ್ಲಿ ಬರ್ತಾರಲ್ಲ ಅಂತ. ಸೊ ಖುಷಿ ಆಯಿತು ತುಂಬ ಜನ ಬಂದಿದ್ದು. ನೆಗ್ಲಿಜೆನ್ಸಿ ಮಾಡ್ತಾನೆ ಅಂದರೆ ದೂರ ಇರೋರು ಯಾಕೆ ಬಂದು ಹಾಕಬೇಕು ಅಂತ. ಸೊ ನಿಮಗೆ ಹಕ್ಕು ಚಲಾಯಿಸೋಕೆ ಇದೊಂದು ಅವಕಾಶ, ಹಕ್ಕು ಚಲಾಯಿಸಿ ಅಂತ ಕೇಳ್ಕೊತೀನಿ. ಎಷ್ಟೇ ದೂರ ಇರಲಿ, ಎಷ್ಟೇ ಹತ್ತಿರ ಇರಲಿ, ಬಂದು ಹಾಕಬೇಕು. ನಿಮಗೆ ಅದು ಒಳ್ಳೇದಾಗುತ್ತೆ. ಮುಂದೆ ಏನೇ ಬೇಕಂದ್ರೂ ಕೇಳಕ್ಕೆ ನಿಮಗೆ ಒಂದು ಪಾಸಿಟಿವ್ ರೀಸನ್ ಸಿಗತ್ತೆ. ಸೊ ಬಂದು ಹಾಕಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಯಂಗ್ಸ್ಟರ್ಸ್ ಆಗಲಿ, ವಯಸ್ಸಾದವರಾಗಲಿ, ಎಲ್ಲರೂ ಅಷ್ಟೇ ಬಂದು ಹಾಕಬೇಕು.
ವೋಟರ್ ID ತೋರಿಸಿ. ಹಾಂ, ಎಸ್ ಎಸ್. ನೀವು ತೋರಿಸ್ಬಿಡ್ರಿ. ಹಾಕಿದ್ರೆ ತೋರಿಸಿ ತೋರಿಸಿ, ಅವ್ರ ಜೊತೆ ತೋರಿಸ್ಬಿಡ್ರಿ.
ಮೇಡಮ್ ಉಲ್ಟಾ ಹಿಡಿದ್ರಿ ಮೇಡಮ್. ಹಾ, ನೀವು ಬಟ್ ಹಿಂಗ್ ಹಿಡಿದ್ರಿ, ಹಿಂಗ್ ಹಿಡಿದ್ರಿ.
ಮನೇನ.
ಹಾ, ಹಂಗೆ.